ಸರ್ಕಾರದಿಂದ ಆಯೋಜನೆ ಮಾಡಲಾಗಿದ್ದಂಥ ಕಾರ್ಯಕ್ರಮ ಅದು. ಬಾಗಲಕೋಟೆ ಜಿಲ್ಲೆಯ ಮುಧೋಳದಲ್ಲಿ ನಡೆದಂಥ ಕಾರ್ಯಕ್ರಮ. ಸ್ಥಳೀಯ ಕಲಾವಿದರಿಗೆ ನೀಡಲಿಕ್ಕೆ ಸರ್ಕಾರಕ್ಕೆ ಹಣದ ಬರ. ಸ್ಥಳೀಯ ಕಲಾವಿದರಿಗೆ, ಬೇರೆಯವ್ರಿಗೆಲ್ಲ ಕೊಟ್ಬಿಟ್ಟಿದ್ರು, ಆದ್ರೆ ಅಲ್ಲಿರುವಂತ ಸ್ಥಳೀಯ ಕಲಾವಿದರಿಗೆ ಮಾತ್ರ ಒಂಥರ ಭಿಕ್ಷೆ ಹಾಕ್ದಂಗೆ ಹಾಕ್ಬಿಟ್ಟಿದ್ದಾರೆ. ಅಂದಾಜು 4ರಿಂದ 5 ಕೋಟಿ ವೆಚ್ಚದಲ್ಲಿ ನಡೆದಂತ ರತ್ನ ಉತ್ಸವ. ಸಿನಿಮಾ ಸಂಗೀತಗಾರರು ಅಂದಾಜು 4ರಿಂದ 5 ಕೋಟಿ ವೆಚ್ಚದಲ್ಲಿ ನಡೆದಂತ ರನ್ನ ಉತ್ಸವ. ಸಿನಿಮಾ ಸಂಗೀತಗಾರರು, ನಟ, ನಟಿ, ನೃತ್ಯ ತಂಡಗಳಿಗಾಗಿ ಹಣವನ್ನ ಕೊಡಲಾಗಿತ್ತು. ದೊಡ್ಡ ದೊಡ್ಡ ಕಲಾವಿದರಿಗೆ ಸುಮಾರು 2.90 ಕೋಟಿ ರೂಪಾಯಿ ಖರ್ಚು ಮಾಡಲಾಗಿದೆ. ಸ್ಥಳೀಯರೇ ಆದಂತ ಸನಾದಿ ಅಪ್ಪಣ್ಣ ವಂಶಸ್ಥರನ್ನ ಕಡೆಗಣನೆ ಮಾಡಲಾಗಿರುವಂಥದ್ದು. ಐದು ಜನರ ತಂಡಕ್ಕೆ ತಲಾ ಒಂದೊಂದು ಸಾವಿರ ರೂಪಾಯಿಯನ್ನ ಕೊಡಲಾಗಿದೆ. ಅಂದ್ರೆ ಟೋಟಲಿ ಆ ಗುಂಪಿಗೆ 5,000 ರೂಪಾಯಿ ಗೌರವಧನ ಅಂತ ಕೊಟ್ಟಿದ್ದಾರೆ. ಸರ್ಕಾರ ಕೊಟ್ಟ 5,000 ವಾಹನದ ಖರ್ಚಿಗೂ ಕೂಡ ಆಗಲ್ಲ. 300 ವರ್ಷಗಳ ಇತಿಹಾಸವಿರುವಂತ ಕಲಾವಿದರಿಗೆ ಅಪಮಾನವನ್ನ ಮಾಡಲಾಗಿದೆ. ಅಧಿಕಾರಿಗಳಿಗೆ ಗೌರವಧನದ ಚೆಕ್ ವಾಪಸ್ ನೀಡಿ ಆಕ್ರೋಶವನ್ನ ವ್ಯಕ್ತಪಡಿಸಲಾಗಿದೆ.
ಸ್ಥಳೀಯ ಕಲಾವಿದರಿಗೆ ಕೊಡಬೇಕಾದಂತ ಗೌರವ ಕೊಡ್ಲಿಲ್ಲ ನಮಗ. ಉಳಿದ ಜನರು ಏನೋ ಮಾನಸಿಕ ಮಾಡ್ಕೊಂಡು ಹೋದ್ರು. ಆದ್ರ ನಮಗ ಸ್ಥಳೀಯ ಸರಿಯಾಗಿ ಸ್ಟೇಜಿನಲ್ಲಿ ಲೈಟಿನ ವ್ಯವಸ್ಥೆ ಇರಲಿಲ್ಲ. ಆನಂತರ ಮೈಕ್ ಸರಿ ಇರಲಿಲ್ಲ. ಮತ್ತು ಏನಪ್ಪ, ನಮಗ್ ಕರೆಂಟ್ ಸಪ್ಲೈ ಬೇಕಾಗಿತ್ತು, ಅದನ್ನು ಕೊಡಲಿಲ್ಲ. ಇದು ಜನನೂ ಭಾಳ ಇದ್ದಿದ್ದಿಲ್ಲ. ಕಾರ್ಯಕ್ರಮ ಕೊಡದೇ ಇದ್ರೂ ನಾವು ಸಂತೋಷ. ಆದ್ರೆ ಈ ರೀತಿ ಕರೆಸಿ ಎಲ್ಲೋ ಒಂದು ಮೂಲ್ಯಾಗ ಕುಂದರ್ಸಿ ನಮ್ಮನ್ನ ಕಾರ್ಯಕ್ರಮ ಮಾಡಿಸ್ತಾರಂದ್ರ ನಮ್ಮ ಕಲೆಗೆ, ನಮ್ಮ ಮನೆತನಕ್ಕ ಭಾಳ ಅಗೌರವ ಆಗೈತಿ. ಅದಕ್ಕೆ ಅವ್ರು 5,000 ರೂಪಾಯಿ ಚೆಕ್ ಕೊಟ್ರು. ಆ ಚೆಕ್ಕನ್ನು ವಾಪಸ್ ಕೊಟ್ಟೆ ನಾನು. ಇದು ನಮಗ ಅಗೌರವ ಆಗೈತಿ, ಅದ್ರ ಸಂಬಂಧ ನಿಮ್ ಚೆಕ್ಕನ್ನು ತಗೊಂಡ್ಬಿಡ್ರಿ ಅಂತ ಹೇಳಿದೆ ನಾನು. ಅದು ಅಲ್ಲಿ ನಮಗೇನ್ ಕೊಟ್ಟಿದ್ರಲ್ಲ, ಅವ್ರಿಗೆ ವಾಪಸ್ ಕೊಡಕ್ ಹೋದಿವ್ರಿ. ಅವ್ರು ತಗೊಳ್ಳಿಲ್ಲ. ಅವ್ರು ತಗೊಳ್ಳಿಲ್ಲ. ಅವ್ರು ಏನಂದ್ರು, ನಿಮ್ ಸಹಾಯಕ ನಿರ್ದೇಶಕರಿಗೆ ಕೊಡ್ರಿ ಅಂದ್ರು. ಅದನ್ನ ಆಯ್ತು, ಅವ್ರನ್ನ ಹುಡುಕ್ಯಾಡಿ ಅವ್ರಿಗೆ ಹೇಳಿ ಕೊಟ್ಟಿವ್ರಿ. ಹಿಂಗ ನಮಗ ಭಾಳ ಕಡಿಮೆನೂ ಆಯ್ತು, ಆದ್ರ ನಮಗ ಅಗೌರವ ಆಗೈತ್ರಿ.